ಗೊತ್ತವಳೆ ಕಣಪ್ಪ ನಿನ್ನ ಹೆಡ್ತಿ, ಸುಮ್ಮನೆ ಇರಬೇಡ, ವಿಚಾರಿಸ್ಕೊ ವಿಚಾರಿಸ್ಕೊ. ನಾನು ಇಲ್ಲಿ ಕೂತ್ಕೊಂಡ್ರೆ ನೀನು ಬೊಯ್ಯಕ್ಕೆ ಸರ್ ಬರೋಕಿಲ್ಲ, ನಾನು ಹೋಯ್ತೀನಿ, ಬೊಯ್ಯಿ ಅವಳನ್ನ.
ಬೊಯ್ಯದ ಆ ಬಡ್ಡಿ ಬರಲಿ ಅವಳು, ಅವಳು ಮನೆ ಸೇರ್ಸನ ಆ ಬಡ್ಡಿಯ.
ಸರಿ ಕಣಪ್ಪ, ಆಯ್ತು, ನಾನು ಹೋಯ್ತೀನಿ ಮತ್ತೆ.
ಹ್ಞೂ ಸರಿ ಸರಿ ಆಯಿತು ಹೋಗಮ್ಮ.
ಅದಕ್ಕೆ ಇಲ್ಲಿದ್ದೀರಾ ಅಲ್ಲಿ ಅಲ್ತಾವಿರ್ಬೇಕ ನೀವು, ಇಲ್ಲಿಗೆ ಯಾಕೆ ಬಂದಿದ್ದೀರಿ?
ಅಯ್ಯೋ ನಿಮ್ಮ ಮಗು ಒದ್ದಾದ್ರೆ ಹೆಂಗೆ ಓದಿತೀನಿ ಗೊತ್ತಿಲ್ಲ ಮುಂಡೆ.
ಅದ್ಯಾಕ್ಲ ತಲೆ ಕೆಟ್ಟಾಗಿದ್ದದ ನಿನ್ಗೆ? ಅದಕ್ಕೆ ಬೊಗಳ್ತಾ ಇದೀಯ ನೀನು ಕುತ್ಕೊಬಿಟ್ಟು? ಅಯ್ಯೋ ನಿನ್ನ ಹೇಳ್ತಾಗ ಎಷ್ಟು ಬೆಂಕಿ ಇಕ್ಕ, ನಾನೇನಂದ ನಿನ್ಗೆ? ಅಲ್ಲ ಅಲ್ತಾವಿರ್ದಾರೆ ಈಗ ಬಂದಿದೆಯಲ್ಲ, ಯಾಕೆ ಬಂದಿದೆ ಅಂತ ಕೇಳಿದ ಕರ ಮುಂಡೆ ಮಗನೇ. ಇನ್ನೇನಾರ ಅಂದ ನಾನು, ಇನ್ನೇನಾರು ಕೇಳ್ದ ನಾನು? ಏನು ಕೇಳಿ ಬಂದಿದ್ದ ನಿನ್ಗೆ? ಇದ್ಯಾಕೆ ಬೊಗಳ್ತಾ ಇದೀಯ ನೀನು? ಅಯ್ಯೋ ನಿನ್ನ ಹೇಗಿತ್ತಾಗ ಎಷ್ಟು ಬೆಂಕಿ ಇಕ್ಕ, ನಿನ್ ದುಂಡಿಗೆ ಎಷ್ಟು ಬೆಂಕಿ ಇಕ್ಕ, ನೀನು ಸರಿ ನನ್ನ ಮಗ ಕಣಾಕು. ಓ ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಏನು ಅಂತ ಏನ್ ನಿಂದು?
ಒದ್ದಾದ್ರೆ ನಿಮ್ಮ ಮಗುನಿನ ಹೆಂಗೆ ಓದಿತೀನಿ ಗೊತ್ತಿಲ್ಲ ಬಡ್ಡಿ ನಿನಗೆ, ದರ್ದ್ರ ಬಡ್ಡಿ. ನಿಮ್ಮ ಮಗುನ ಎಲ್ಲಿಗೆ ಹೋಗಿದೆ ನೀನು, ಎಲ್ಲಿಗೆ ಹೋಗಿದೆ ನೀನು? ಹೇಳ್ದಂಗೆ ಕೇಳ್ದಂಗೆ ಯಾವನ್ ಕಟ್ಕೊ ಹೋಗಿದೆ ನೀನು, ಎಲ್ಲಿಗಡೆ ಹೋಗಿದೆ?
ಏಯ್ ನನ್ನ ಇಷ್ಟ, ನಾನು ಎಲ್ಲರೂ ಹೋಯ್ತು, ನೀನೇ ಒಂದು ಕೇಳಕ್ ನೀನು ನೀನೇ ಒಂದು ಕೇಳಕ್ಕೆ ಅಂತ ಪರವಾಗಿಲ್ವಲ್ಲ, ಸುಮಾರಾಗಿದ್ದಿ. ಆ ಕಾಲದಿಂದ ನಾನು ಕೇಳ್ತಿದ್ದಿಲ್ಲ, ಮದ್ವೆ ಆದ್ ಮಾರನೆಗೆ ಓಡೋದೆ, ಆಗ ನೀನು ಒಂದು ಮಾತು ಕೇಳಲಿಲ್ಲ, ಈಗೇನು ಕೇಳಿಯ ನೀನು, ಈಗೇನು ಕೇಳಿಯ ನೀನು ಅಂತ ಏನು ಕೇಳೋಷ್ಟು ಅಧಿಕಾರ ಇದೆ ನಿನಗೆ? ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಇದ್ದೀಯೇ ಏನು ಅಂತ.
ಏಯ್ ನಿಮ್ಮ ಮಗು ನಾನು ಕೇಳ್ದೆ ಇನ್ಯಾರು ಕೇಳೋರು ನಿನಗೆ? ದರ್ದ್ರ ಬಡ್ಡಿ.
ಏನು ಏನ್ ದರ್ದ್ರ ಬಡಿ ಗಿರ್ದ್ರ ಬಡಿ ಅಂದಿಯಲ್ಲ ಯಾಕೆ ಅಂತ? ಅಯ್ಯಪ್ಪ ಅಯ್ಯೋ
ಬಡ್ಡಿ ನನಗೆ ಹೇಳಿಯ, ನನಗೆ ಹೇಳಿಯ, ನನಗೆ ಹೇಳಿಯ.
ಅಯ್ಯೋ ಅಯ್ಯೋ ನಿನ್ನ ಬಾಲಿ ಬುಂಡಾಕ ಬಿಡು. ಅಯ್ಯೋ ಯಾಕಪ್ಪ ಹಿಂಗ್ ಮಾಡ್ತಾನೆ? ಅಯ್ಯೋ ಮಾವ ಬುಡಿ ಮಾವ, ಇದೇ ಕೊಡ್ತೀರಿ ಮಾವ, ಅದಕ್ಕೆ ಹಿಂಗ್ ಹೊಡಿತಿದ್ರಿ ಅತ್ತೆಗೆ?
ಹೇಳು ಮಗ ಕೇಳು, ದರ್ದ್ರ ಮುಂಡೆ ಎಲ್ಲಿಗೆ ಹೋಗಿದ್ಲು ನೆನ್ನೆಯಿಂದನೂ ಅಂತ. ನಾನು ಓಲಿ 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 ಓತಲ್ಲ ನಾಳೆ ಸರಿ ಐತಲ್ಲ ಅಂತ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ಇವ್ಳು ದಿಸ್ ದಿವ್ಸ ಕತಿ ಮಾಡ್ತಾವಳೆ, ಅತಿ ಆಯ್ತಾವಳೆ.
ಅಯ್ಯೋ ನಿನ್ ಕೈ ಕಾಲು ಸೇದೋಗ, ನೀನು ಬರ್ ಬರ್ ಬಂದು ಹೋಗ, ಯಾಕೋ ಮುಂಡೆ ಮಗನೇ ಹಿಂಗ್ ಹೊಟ್ಟೆ ಉರ್ಸಿಯ ನೀನು?
ಮಗು ಒದ್ದ ಅಂದ್ರೆ ಹೆಂಗೆ ಓದ್ತೀನಿ ಗೊತ್ತಿಲ್ಲ, ಈಗ ಓದಿರೋದಲ್ಲ ನೋಡಿಯಾ.
ಮಾವ ಸುಮ್ಕಿರಿ ಮಾವ, ಮಾವ ನೀವು ಸುಮ್ಕಿರಿ, ನಾನು ಕೇಳ್ತೀನಿ. ಅಲ್ಲ ಕಣತ್ತೆ, ಎಲ್ಲೋಗಿದ್ರಿ ನೀವು? ಎಲ್ಲೋಗಿದ್ರಿ? ಏನ ಮಾನ ಮರ್ಯಾದೆ ಉಳಿಸ್ಬೇಕು ಅನ್ಕೊಂಡಿದ್ರು, ಹಾಳು ಮಾಡ್ಬೇಕು ಅನ್ಕೊಂಡಿದ್ರು, ಯಾರ ಜೊತೆ ಹೋಗಿದ್ರಿ ನೀವು? ಅಯ್ಯೋ ಮಗ, ನಾನು ಯಾರ ಜೊತೆ ಹೋಗಿದ್ದಾನೆ? ನೀನು ಹಿಂಗೆ ಮಾತಾಡ್ತೀಯಲ್ಲ, ಅವನೇನೋ ತಿಳುವಳಿಕೆದಾಗ ಮಾತಾಡ್ತಾನೆ ಅಂದ್ರೆ ನೀನು ಮಾತಾಡ್ತೀಯಲ್ಲ ಮಗ, ನಾನು ಎಲ್ಲೋಗನೆ ನಾನು ಎಲ್ಲೋಗನೆ? ಅಲ್ಲ ಎಲ್ಲೋಗನೆ ಎಲ್ಲೋಗನೆ ಅಂತಾನೆ ಬರೀ ಕೇಳ್ತಾ ಇದ್ದೀರಲ್ಲ ನೀವು. ಇಂತ ತಕ ಹೋಗಿನಿ, ಇಂತ ತಕ ಬಂದಿನಿ ಅಂತ ಗೊತ್ತಾದದು ಇಲ್ಲ, ನಮ್ಗೆ ಗೊತ್ತಾದದು? ಅಲ್ಲ ಮಗ, ನಾನು ಏನ್ ಮಾಡ್ದೆ, ಎಲ್ಲ ಹೋಗಿದೆ ನಾನು. ಏನ್ ಎಲ್ಲರೂ ಹೇಳಬೇಕಾ? ನನ್ನ ಮನೆ ಮದುವೆ ಆಗಿದ್ದಾನೆ ಇವನ್ಗೆ, ಎಲ್ಲರೂ ಅರ್ಧಿ ಒಪ್ಸಕ್ಕೆ. ಸರಿ ಆಯ್ತಪ್ಪ.
ಏಯ್ ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕಬೇಡ, ನನಗೆ ಜಾಸ್ತಿ ನಂಗೆ ವಾಪಸ್ ಬಿಡ ನೀನು. ನಿಮ್ಮ ಮಗು ನಿನ್ನ ಮಗ ಸೇರಿಸ್ಬಿಟ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ.
ಏನ್ ಮಗ ಬಿಟ್ಬಿಟ್ಟಿ ನೀನು, ನನಗೆ ಬಿಟ್ಟಿ ನೀನು ಅಂತ?
ಕಣ್ಣು ಮುಂದ್ಗಡೆ ನಿಂತ್ಕೊಂಡ್ರೆ ನಿನ್ ಕತ್ತರ್ಸಾಕ್ಬಿಡ್ತೀನಿ ಬಡ್ಡಿ. ಯಾವನ್ ಕರ್ಕೊ ಓಡಾಗಿದ್ದೆ ನೀನು?
ಹ್ಞೂ ಹೋಗಿದೆ ಹೋಗಿದೆ, ಕರ್ಕೊಂಡು ಯಾರು ಕರ್ಕೊಂಡು ಹೋಗೋಣ ಈ ವಯಸ್ಸಲ್ಲಿ ನಾನು? ಸರಿ ಬಿಡು ನೀನುವೇ. ಯಾರು ಕೊಟ್ಟೋಗಿದೆ ನೀನು? ಯಾಕೆ ಹಿಂಗೆ ಅಂತ ಇದೀನಿ ನೀನು? ಯಾವತ್ತು ಕೇಳ್ದೋ ನಾನು? ಮದ್ವೆ ಮಾರನೆಗೆ ಓಡೋದೆ, ಅವತ್ತೇ ನೀನು ಒಂದು ಮಾತು ಕೇಳ್ತಿಲ್ಲ, ಇವತ್ತು ಕೇಳ್ತಾ ಇದೀಯ ಅಂದ್ರೆ ಯಾರೊಂದು ಸೌತಿ ಹೇಳ್ಕೊಟ್ಲು.
ಆಗ ನನಗೆ ಬುದ್ಧಿ ಇದ್ದಿದ್ದಿಲ್ಲ. ಅಯ್ಯೋ ಹೋದ್ರು ಹೋದ್ಲು ಬಂದ್ಲಲ್ಲ ಅನ್ಕೊಂಡು ನಾನು ಸೇರ್ಸ್ಕೊಂಡೆ, ಸೇರ್ಸ್ಕೊಂಡಿದ್ದಕ್ಕೆ ಇವತ್ತು ನಂಗೆ ಮರ್ವಾದಿ ಕೊಡ್ತಾ ಇದೀಯಾ? ಊರಲ್ಲಿ ಜನಗಳು ಉಗಿತಾ ಕುಂತವ್ರು ನನಗೆ, ನೀನು ಅದು ಬಸ್ಸಲ್ಲಿ ಇಟ್ಕೊಳ್ದ ಹೋಗ್ತೀನಿ ಹೇಳ್ತೀನಿ ಆಡ್ತಾ ಇರೋದು ಅಂತ. ನೋಡು, ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ವಾ ಹೋಯ್ತಾ ಇರು ನೀನು. ನಾನು ಹೇಳ್ದೆ ಕೇಳ್ಕೊಂಡು ಅದು ಬಸ್ಸಲ್ಲಿದ್ರೆ ಸರಿ, ಅದು ಬಸ್ ತಪ್ತೋ ಕತ್ತರು ಸಾಕ್ಬಿಡ್ತೀನಿ, ಎಲ್ಲೋದ್ರು ಬಿಡಕ್ಕೆ ನೀನು. ಏನೋ ಬಿಟ್ಟಿರ್ತಾನೆ, ಎಲ್ಲಾರು ತಿರ್ಕೊಂಡಿರ್ಬೋದು ಅಂತ ಅನ್ಕೊಬೇಡ ನೀನು.
ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ತೀನಿ, ಬಾರ್ ಕತ್ತರ್ಸ್ತಾರಲ್ಲ ಹಂಗೆ. ಹುಷಾರು, ನಿನ್ನಿಂದ ನಂಗೆ ನೆಮ್ಮದಿಲ್ಲ. ಥೂ ದರ್ದ್ರ ಮುಡ ನಿನ್ನ. ಎಲ್ಲಿಗೋ ಹೋಗಿದೆ ನೆಲೆಯಿಂದ, ಎಲ್ಲಿ ಹೋಗಿದೆ? ಇಡೀ ಊರನ್ನೇ ಹುಡ್ಕಿನಿ, ಮೂಲ ಮೂಲೆನೇ ಹುಡ್ಕಿವ್ನಿ. ನಾನು ಬಿಟ್ಬಿಟ್ಟು ಎಲ್ಲಿಗೆ ಹೋಗಿದೆ ನೀನು ಅಂತ.
ಆಯ್ತು ಹಾಕು, ಸರಿ ಎಲ್ಗೋದ ನಾನು ಹಿಂಗೆಲ್ಲ ನೀನು ಹಿಂಗೆ ಬೀದಿಲಿ ಕಡೆ ಮಾತಾಡ್ತಾ ಇದ್ದೀರಾ ಸರಿ ಸೊಸೆ ಮುಂದ್ಗಡೆ ನೀನು ನಾನು ಆ ಬುದ್ಧಿ ಕಲ್ತಿದ್ದಾನ? ನೀನ್ ಸಾವಂತನ್ ಬಿಟ್ರೆ ನಾನು ನೀನ್ ಯಾರು ಕುಟ್ಟಾರ ಹಂಗ ಆಡಿದಾನ ಹೇಳು?
ನೋಡು, ನನ್ನ ಸಾವಂತನ ಬಗ್ಗೆ ನೀನು ಮಾತಾಡಕ್ ಹೋಗ್ಬೇಡ. ಅವನು ಏನು ಅಂತ ನನ್ಗೆ ಗೊತ್ತು, ನನ್ನ ಸಾವಂತ ಸರಿಯಾ? ನೀನು ನೀನು ಸರಿಲ್ಲ, ಅವ್ನು ಸರಿಯಾಗೆ ಅವನೇ. ಎಲ್ಲಿಗೆ ಹೋಗಿದೆ, ಯಾರು ಕೊಟ್ಟು ಹೋಗಿದೆ ಅದನ್ನು ಬೊಗಳು ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನು ಮಾತಾಡೋದು ನೀನು? ಏನು ನಂಗೇನು ಗೊತ್ತಾಕಿಲ್ಲ ಅನ್ಕೊಂಡ್ಬಿಡ್ತೀನಿ ನಾಟಕಗಳು ಕತ್ತರ್ಸಾಕ್ಬಿಡ್ತೀನಿ. ಯಾರ ಬಗ್ಗೆ ಬೇಕಾದ್ರೆ ಚಾಡಿ ಹೇಳಿದ್ರು ಒಪ್ತೀನಿ, ಅವನ ಬಗ್ಗೆ ಅವ್ನು ಕೊಟ್ಟು ಹೋಗಿದೆ ಅಂತ ಮಾತ್ರ ನೀನು ಸುಳ್ಳು ಹೇಳ್ಬೇಡ ನೀನು. ನೆನ್ನೆ ದಿವಸ ನಾನು ಅಲ್ಲೇ ಹೋಗಿ ಅದ್ರಲ್ಲಿ ವಿಚಾರಿಸ್ಕೊ ಬಂದೀನಿ. ಅವನು ಅಳ್ತಾ ಕುಂತಿದ್ದ ಎಲ್ಗೋದ್ಲು ಅಂತ.
ಯಾರು ಯಾರು ಅಳ್ತಿದಾರು?
ಇನ್ಯಾರು ನನ್ನ ಸಾವಂತ ಅಳ್ತಾ ಕುಂತಿದ್ದ, ನಾನೇ ಸಮಾಧಾನ ಮಾಡಿ ಬಂದೀನಿ. ಹಾ, ನಾನೆಲ್ಲ ಹೋಗಿರ್ಬೇಕು ಅಲ್ಲಿ ಕತ್ತಿನ ಸಾವಂತನ ಮನೆಗೆ ಅಂತ ನಾನು ಸುಮ್ಮನೆ ಆಗಿದ್ರೆ ನೀನು ಎಲ್ಲಿಗೆ ಹೋಗಿದ್ದೆ ನೀನು? ಅವ್ನು ನೋಡಿದ್ರೆ ಅಲ್ಲಿ ಅಳ್ತಾ ಕುಂತವನೆ, ನಾನು ನೋಡಿದ್ರೆ ಇಲ್ಲಿ ಅಳ್ತಾ ಕುಂತೀನಿ. ನಮ್ಮಿಬ್ಬರನ್ನ ಬಿಟ್ಬಿಟ್ಟು ನೀನು ಎಲ್ಲಿ ಹೋಗಿದೆ ಹೇಳು. ಇದ್ದಿದ್ರೆ ಇಲ್ಲಿರ್ಬೇಕಾಗಿತ್ತು, ಇಲ್ವಾ ಅಲ್ಲಿರ್ಬೇಕಾಗಿತ್ತು. ಅಲ್ಲಿ ಬಿಟ್ಟು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಅದು ಏನು ಅರ್ಥ ನಿಂದು? ಬೊಗಳು ಬತ್ತಾನ ಸುಮ್ಕಿರು, ಇವತ್ತು ನಾಳೆಕೋ ಬತ್ತಾನೆ ಬಿಡ್ತಾನೆ ಸುಮ್ಕಿನಾಕ.
ಯಾರು ಯಾರು ಬಂದರು?
ಇನ್ಯಾರು ನನ್ನ ಸಾವಂತ ಹುಸಿ ಕೋಪ ಹೊಡ್ಕೊಂಡಿದ್ದಾನ.
ಅಯ್ಯೋ ಹೋಗು, ಬಂದ್ರು ಬರ್ತಾನಂತ ನಾನು ಏನ್ ಮಾಡದೆ? ನಿನಗೆ ನಂಬಿಕೆ ಇಲ್ವಲ್ಲ ಮನೆ ನನ್ನ ಮೇಲೆ, ನನ್ನ ಮೇಲೆ ನಂಬಿಕೆ ಇಲ್ವಲ್ಲ. ಎಷ್ಟು ನಾನು ಎಷ್ಟೇ ಕರೆಕ್ಟ್ ಆಗಿದ್ರು ನೀನು ನಂಬಿಕೆ ಇಲ್ವಲ್ಲ.
ಏನ್ ನಂಬರ್ ನಿನ್ನ? ನೀನ್ ನಂಬಿಕೆ ಆಯ್ತು, ಅವೆಲ್ಲ ಬೇಡ ನನಗೆ. ನೀನು ನಾನು ಎಲ್ಲ ಕೇಳ್ಕೊಂಡಿದ್ಯೋ ಇಲ್ವೋ ಹೇಳು, ಅದನ್ನ ಬೊಗಳು ನೀನು.
ಆಯ್ತು ಬಿಡಿ, ನೀವ್ ಹೆಂಗೆ ಹೇಳ್ತೀರ ಹಂಗೆ ಕೇಳ್ಕೊಂಡಿರ್ತೀನಿ. ಅಲಕನತೆ ನಿಮ್ ಗೌರವ ಇದು ಎಲ್ಲಿಗೆ ಹೋಗಿದ್ರಿ ಸರಿ ನೀವು ಚಂದವಾ? ಜನಗಳು ಹೆಂಗ್ ಉಗಿತಾರೆ ಗೊತ್ತಾ? ಅಲ್ಲ ಬುಂಡತ್ತೆರಾರು ನೋಡಿ ಕಲಿಬೇಡ್ದ ನೀವು? ಹೆಂಗೆ ಮಾನವಾಗಿದ್ದಾರ ಅವರು ಅಂತ ಜನಗಳ ಮುಂದ್ಗಡೆ ನಾವು ಚೆನ್ನಾಗಿ ಬದುಕಿ ಬಾಳಿ ತೋರ್ಸದಂದಾನೆ ಬಿಟ್ಟು ನೀವು ಹಿಂಗೆ ನೀವು ಆರು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಹಿಂಗೆ ಓಡೋದ್ರೆ ಹಿಂಗೆ ಚಂದವಾ ಹಿಂಗೆ? ಥೂ ಅಯ್ಯಪ್ಪ, ನಮ್ಗಂತೂ ನಾಚಿಕೆ ಕಣಪ್ಪ. ನಿಮ್ಮ ಮಗ ಹೊಸಿ ಬೇಜಾರು ಮಾಡ್ಕೊಂಡಿದ್ದದ, ನಮ್ಮ ವೈ ಬುದ್ಧಿ ಕಲ್ತೊಳದ ಈ ವಯಸ್ಸಲ್ಲಿ ಅನ್ಕೊಂಡು ಚಂದವತ್ತೆ ನಿಮಗೆ ನಿಮಗೆ ಚಂದ ಅನ್ಸುತ್ತೆ ನೀವು ಆಡೋ ಆಟಗಳು. ಅಯ್ಯ ಅದೇ ಮಾನ ಮರ್ವಾದಿರ್ಬೇಕು ಮನ್ಸನ್ಗೆ ಯಾರಿಗಾದ್ರೂ. ಅದೇನಂಗ ಹಂಗೆ ಹೋಗೋದು ಚಂದವಾ? ಆರ್ಕೆ ಮುರ್ಕೆ ಹಂಗೆ ಹೋಯ್ತಿದ್ರಲ್ಲ ನೀವು. ಅಯ್ಯೋ ನಾನು ಹಣೆ ಬರ್ಕೆ ಎಲ್ರ ಕೈಲೂ ಮಾತು ಕೇಳಾಗ ಆಗೋಯ್ತು. ನಾನು ಮಾಡಿದ ತಪ್ಪಿಗೆ ನಾನೇ ಅನ್ಭವಿಸ್ಬೇಕು.
ನೀನು ಮಾಡಿರೋ ತಪ್ಪು ನೀನು ಅನ್ಬೋಸ, ಇನ್ಯಾರು ಅನ್ಬೋಸಾರು? ಮಗ ಇವಳು ಬಿಗಿಯಾಗಿ ಕೆಲಸ ಕೊಡು, ಬೆಳಗೋದು ತೊಳೆದು ಬಟ್ಟೆ ಒಗೆಯೋದು ಎಲ್ಲನೂ ಕೊಡು, ಮಾಡ್ಕೊಂಡು ಬಿದ್ದಿರ್ಲಿ. ನಾನು ಅಯ್ಯೋ ಓಲಿ ನಾನು ಇರ್ತೀವಿ ಸರಿ ಅದಾಳೇನೋ ನಾಳೆ ಸರಿ ಅದಾಳೇನೋ, ಅಯ್ಯೋ ಬಿಡು, ಏನೋ ಮನ್ಸನ್ ಮೇಲೆ ತಪ್ಪು ಮಾಡ್ದಾನೆ ಇರಕ್ಕಿಲ್ಲ ಆತಾಗೆ, ಸಂಸ್ಕೊಂಡು ಸಂಸ್ಕೊಂಡು ಹೋಗೋದಾತಾಗೆ ಅನ್ಕೊಂಡು ನಾನು ಒಂದಾಯ್ತು ಎರಡಾಯ್ತು ತಪ್ಕೊಳ್ಳು. ಅಯ್ಯೋ ತ ಸಂಸ್ಕೊಂಡು ಹೋದ್ರೆ ಇವಳ್ದು ದಿಸ್ ದಿವ್ಸಕ್ಕೆ ದಿಸ್ ದಿವ್ಸ ಕತಿ ಆಯ್ತಾ ಅದೇ. ಬೆಳಿಕ ತೊಳ್ಕೊಂಡು ನಾನು ಹೇಳಕ್ಕೆ ಕೇಳ್ಕೊಂಡು ಬಿದ್ದಿದ್ರೆ ಬಿದ್ದಿರ್ಬೋದು, ಇಲ್ಲ ಅಂದ್ರೆ ನೀನು ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ.
ಆಯ್ತು ಬಿಡಿ, ನೀವೇ ಹೇಳ್ದ ಕೇಳ್ಕೊಂಡಿರ್ತೀನಿ. ನಾನು ಹಣೆ ಬರ್ಕೊಡೆ ಯಾರು ನಂಗೆ ಇಲ್ಲಿ ಕುಂತಿದ್ಲಲ್ಲ ಯಾರು ನಾನು ಬರ್ಬೇಕಾರೆ?
ಯಾರು ಯಾರು ಕುತ್ಕೋಬೇಕು? ಒನ್ ಅಲ್ವಾ? ಯಾಕೆ ನನ್ನ ಮೇಲೆ ಅನ್ಮಾನ ನಿನಗೆ?
ಒಂದ್ ನಮ್ನ ಕಾಣಿಲಕ್ಕನ್ ಮರೆಯ ಅದಕ್ಕೆ ಕೇಳ್ದೆ, ಅವಳೆ ಕಿಲ್ಕ್ ಬಂದಿದ್ಲು, ಏನ್ ಹೇಳಿದ್ಲು? ಅವಳು ಚಾಡಿ ಹೇಳ್ಕೊಟ್ಲ.
ಏಯ್, ಅವಳು ಯಾಕೆ ಹೇಳ್ಕೊಟ್ಟಲ್ಲ ನಂಗೆ ಚಾಡಿಯ? ನನ್ನ ಸಣ್ಣ ಮಗ್ವಾ, ನನಗೇನು ಗೊತ್ತಾಗಕ್ಕಿಲ್ವ ದಡ್ಡ ನಾನು? ಓ ನೀನು ಸುಮಾರಾಗಿ ಹೇಳ್ತಾ ಇದೀಯ, ಯಾರ್ಯಾರು ಹೇಳಿ ಚಾಡಿ ಮತ್ತೆ ಕೇಳಕ್ಕೆ ನಾನು ದಡ್ಡ ಅಲ್ಲ, ಸರಿಯಾ?
ಸರಿ ಬಿಡಿ ಆಯ್ತು, ಹತ್ಕು ಯಾಕೆ ಹಿಂಗ್ ಬಂದಿರಿ?
ನೋಡ್ ಮಗ, ಬಿಗಿಯಾಗಿ ಕೆಲಸ ಕೊಡೋಳಗೆ, ಬೆಳಗೋದು ತೊಳೆದು ಏನೇನು ಕೆಲಸ ಇರೋದು ಎಲ್ಲ ಕೊಡಿಗ ಹೇಳ್ತೀನಿ.
ಹ್ಞೂ ಸರಿ ಮಾವ ಆಯ್ತು, ಕೊಡ್ತೀನಿ ಕೆಲಸ. ಇನ್ನೇ ನಾನು ಒಬ್ಳೆ ಮಾಡ್ಕೊಂಡು ಸಾಯಕ್ಕದ
ಕೊಡು ಕೆಲಸ ಬಡ್ಡಿಗೆ.
ಅದೇ ಬನ್ನಿ ಬಟ್ಟೆ ಒಗಿವ್ರಿ, ಕೆರೆ ತುಂಬ್ಕೊಂಡೋಗ್ಬಿಟ್ಟು ಬಟ್ಟೆ ಒಕ್ಕ ಬನ್ನಿ.
ಮಗ ಎಲ್ಲಿಗೆ ಬೇಕಾದ್ರೆ ಕಳ್ಸು, ಕೆರೆಗೆ ಮಾತ್ರ ಕಳ್ಸ್ಬೇಡ ಅವಳನ್ನ. ಕೆರೆ ಹಿಂದನೇ ಮನೆ ಹಾಳಾಗಿರೋದು, ಕೆರೆ ಕಳ್ಸ್ಬೇಡ. ಅಲ್ಲಿ ಪಂಪ್ ಸೆಟ್ ಹತ್ರ ಕಳ್ಸ್ಬಿಟ್ಟು ಹೋಗಿರಿ, ಕಳ್ಸು ತುಂಬಿ.
ಹ್ಞೂ ಸರಿ ಮಾವ ಆಯ್ತು. ಒಂದಮ್ಮ ಬಂದು ಚಾಡಿ ಎಲ್ಲಿದೆ ಚಾಡಿಯ ನೀನು ನೋಡ್ಕೊಂಡು ನಿನ್ನ ನಿನ್ನ ಮಗ ಮೊಮ್ಮಗಳು ಮಗಳು ಯಾರು ನೆಮ್ಮದಿಯಾಗಿರ್ಬಾರ್ದು. ಹಂಗೆ ನಾನು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ, ಬರ್ದಿ ಮಡಿಕಬಿಡು ನೀನು ದುರ್ದ್ರ ಮುಂಡೆ. ಬಂದು ಚಾಡಿಯ ಕೊಟ್ಟಿದ್ದೆ ನನ್ನ ಗಂಡಂಗೆ, ನಿನಗೆ ಮಾಡ್ತೀನಿ ನಿನಗೆ ಮಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ ನೋಡ್ಕೋ. ನೋಡ್ರಪ್ಪ ನೋಡಿ, ನಾನು ಎಂತೆ ಒಳ್ಳೆಯವಳ ನಿಮ್ಗೆ ಗೊತ್ತಿಲ್ವಾ? ಯಾವ ಥರ ಮಾತಾಡಿ ಏನೇನೋ ಚಾಡಿ ಕೊಟ್ಟಲ್ಲ ನನ್ನ ಗಂಡಂಗೆ. ಅವನು ಕೈಲಿ ಬಾರಿ ಅಂತ ಮಾತಾಡಿ ವಾರ್ದಿ ಬರ್ದಿ ನನಗೆ ಹಿಂಗೆಲ್ಲ ಶಿಕ್ಷೆ ಕೊಡ್ತಾರೆ ಸರಿಯಾ? ನೀವೇ ನಿಮ್ಮ ಮರಿಯಣ್ಣಂಗೆ ಒಂಚೂರು ಕಮೆಂಟ್ ಮಾಡಿ ಬುದ್ಧಿ ಹೇಳಿ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.